ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇತ್ತೀಚಿನ ಒಂದು ಸುದ್ದಿ ಇಡೀ ದೇಶಾದ್ಯಂತ ಸಂಚಲನವನ್ನೇ ಸೃಷ್ಟಿ ಮಾಡಿತ್ತು. ಈ ಪರಿಯಾದಂಥ ಸಂಚಲನಕ್ಕೆ ಕಾರಣ ಏನಪ್ಪಾ ಅಂದ್ರೆ, ನಾವು ನಮ್ಮ ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆ ಅಪಾರವಾದಂಥ ಗೌರವ, ನಂಬಿಕೆ ಎಲ್ಲವನ್ನೂ ಕೂಡ ಹೊಂದಿದ್ದೇವೆ. ನಾವು ಈ ಕಾರಣಕ್ಕಾಗಿಯೇ ಯಾವುದಾದ್ರೂ ಜಡ್ಜ್ಮೆಂಟ್ ಬಂದಾಗ ಅದನ್ನು ಪ್ರಶ್ನೆ ಮಾಡೋದಕ್ಕೆ ಹೋಗೋದಿಲ್ಲ, ಅಥವಾ ಜಡ್ಜ್ಮೆಂಟ್ ಅನ್ನ ವಿಶ್ಲೇಷಣೆ ಮಾಡೋದು ಅಥವಾ ವ್ಯಾಖ್ಯಾನ ಮಾಡೋದು ತೀರಾ ತೀರಾ ಕಡಿಮೆ. ಜೊತೆಗೆ ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆ ಪ್ರತಿಯೊಬ್ಬರು ಕೂಡ ತಮ್ಮದೇ ಆದಂಥ ರೀತಿಯಲ್ಲಿ ಗೌರವವನ್ನು ಹೊಂದಿರ್ತಾರೆ. ಜೊತೆಗೆ ನಮಗೆ ಎಲ್ಲೋ ನ್ಯಾಯ ಸಿಗದಿದ್ದಾಗ ಕೋರ್ಟ್ನಲ್ಲಿ ನ್ಯಾಯ ಸಿಗುತ್ತೆ ಎನ್ನುವಂಥ ಮಾತನ್ನ ಸದಾಕಾಲ ನಾವೆಲ್ಲರೂ ಕೂಡ ಹೇಳ್ತಿರ್ತೀವಿ. ಅಂಥದ್ರಲ್ಲಿ ಹಿರಿಯ ನ್ಯಾಯಾಧೀಶರೊಬ್ಬರ ಮನೆಯಲ್ಲಿ, ಅದರಲ್ಲೂ ಕೂಡ ದೆಹಲಿಯ ಹೈಕೋರ್ಟ್ ನ್ಯಾಯಾಧೀಶರ ಮನೆಯಲ್ಲಿ ಕೋಟಿ ಕೋಟಿ ನಗದು ಪತ್ತೆಯಾದರೆ ಏನಾಗಬೇಡ ಹೇಳಿ? ಜನರ ನಂಬಿಕೆ ಇದ್ದಕ್ಕಿದ್ದ ಹಾಗೆ ಧ್ವಂಸಗೊಂಡು ಬಿಡ್ತು. ಜನ ನ್ಯಾಯಾಂಗ ವ್ಯವಸ್ಥೆಯನ್ನೇ ಒಂದು ಅನುಮಾನದ ದೃಷ್ಟಿಯಲ್ಲಿ ನೋಡುವ ರೀತಿಯಲ್ಲಿ ಆಗಿಬಿಡ್ತು. ಜನ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ಕೊಂಡು ಬಿಟ್ರು. ಈ ಕಾರಣಕ್ಕಾಗಿ ಈ ಘಟನೆ ಇಡೀ ದೇಶಾದ್ಯಂತ ವಿಪರೀತ ಸುದ್ದಿ ಸದ್ದು ಮಾಡಿತ್ತು, ಸಂಚಲನವನ್ನೇ ಸೃಷ್ಟಿ ಮಾಡಿತ್ತು. ಘಟನೆಗೆ ಸಂಬಂಧಪಟ್ಟ ಹಾಗೆ ಮತ್ತಷ್ಟು ಅಪ್ಡೇಟ್ಸ್ ಇದೆ, ಅದನ್ನು ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಬಂಧುಗಳೇ, ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ನಾವು ಮತ್ತೆ ಮತ್ತೆ ಮಾತಾಡಬೇಕು. ನಾನು ಆ ಕಾರಣಕ್ಕಾಗಿ ಪ್ರತಿ ಅಪ್ಡೇಟ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ನಾನು ಹಾಗೆ ಪ್ರತಿ ವಿಡಿಯೋದಲ್ಲಿ ಹೇಳೋದು, ಸಾಧ್ಯ ಆದ್ರೆ ಈ ಘಟನೆಗೆ ಸಂಬಂಧಪಟ್ಟಂತ ಸುದ್ದಿಗಳನ್ನ ನೀವು ನಿಮ್ಮ ಸೋಷಿಯಲ್ ಮೀಡಿಯಾ ಪೇಜ್ನಲ್ಲಿ ಶೇರ್ ಮಾಡ್ಕೊಳ್ಳಿ. ಯಾಕಂದ್ರೆ ಸಾಮಾನ್ಯವಾದಂಥ ಸುದ್ದಿ ಅಲ್ವೇ ಅಲ್ಲ. ನಾವು ರಾಜಕಾರಣಿಗಳು ಕರಪ್ಟ್ ಆದಾಗ, ಅಧಿಕಾರಿಗಳು ಕರಪ್ಟ್ ಆದಾಗ, ಅಥವಾ ಇನ್ಯಾರೋ ಭ್ರಷ್ಟರಾದಾಗ ಒಂದು ಹಂತಕ್ಕೆ ಅದನ್ನು ಸಹಿಸಿಕೊಳ್ಳಬಹುದು. ಆದ್ರೆ ನ್ಯಾಯಾಧೀಶರೇ ಭ್ರಷ್ಟರಾಗಿಬಿಟ್ರೆ, ನ್ಯಾಯಾಧೀಶರೇ ಲಂಚವನ್ನ ಸ್ವೀಕರಿಸುವ ಹಂತಕ್ಕೆ ಹೋಗಿಬಿಟ್ರೆ ಏನಾಗ್ಬೇಡ ಹೇಳಿ? ಒಂದು ದೇಶ ಅಥವಾ ವ್ಯವಸ್ಥೆ ಇರುತ್ತಲ್ಲ, ಅದೆಲ್ಲವೂ ಕೂಡ ಬುಡಮೇಲಾಗಿ ಹೋಗಿಬಿಡುತ್ತೆ. ನಾವು ಯೋಚನೆ ಮಾಡೋದಕ್ಕೂ ಸಾಧ್ಯ ಆಗೋದಿಲ್ಲ, ಎಲ್ಲವೂ ಕೂಡ ಉಲ್ಟಾ ಪಲ್ಟಾ ಆಗಿ ಹೋಗಿಬಿಡುತ್ತೆ. ಯೋಚನೆ ಮಾಡಿ, ಕೋರ್ಟ್ಗಳು ಕೊಡುವಂತಹ ತೀರ್ಪಿದೆಯಲ್ಲ, ಅದೆಷ್ಟೋ ಜನರ ಭವಿಷ್ಯವನ್ನು ನಿರ್ಧರಿಸುತ್ತೆ. ಅಂಥದ್ರಲ್ಲಿ ನ್ಯಾಯಾಧೀಶರ ಮನೆಯಲ್ಲಿ ಹಣ ಅಂದಾಗ ಹೇಗ ಆಗಬೇಡ. ಈಗ ಅಪ್ಡೇಟ್ ಏನಿದೆ ಅದನ್ನು ಗಮನಿಸ್ತಾ ಹೋಗೋಣ. ಬಂಧುಗಳೇ, ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಸದ್ಯ ಸುಪ್ರೀಂ ಕೋರ್ಟ್ ತನ್ನ ವೆಬ್ಸೈಟ್ನಲ್ಲಿ ಅಧಿಕೃತವಾದಂಥ ಪ್ರಕಟಣೆಯನ್ನು ಹೊರಡಿಸಿದೆ. ಜೊತೆಗೆ ವಿಡಿಯೋವನ್ನು ಕೂಡ ರಿಲೀಸ್ ಮಾಡಲಾಗಿದೆ. ಆ ವಿಡಿಯೋದಲ್ಲಿ ಸಾಕಷ್ಟು ವಿಚಾರಗಳೆಲ್ಲವೂ ಕೂಡ ಪತ್ತೆಯಾಗಿದೆ. ಒಂದಷ್ಟು ಜನರಿಗೆ ಈ ಸುದ್ದಿ ಗೊತ್ತಿರ್ಲಿಕ್ಕಿಲ್ಲ, ಹೀಗಾಗಿ ಶಾರ್ಟ್ ಆಗಿ ಏನಿದು ಘಟನೆ ಅನ್ನೋದನ್ನ ಆರಂಭದಲ್ಲಿ ವಿವರಿಸಿ ಈಗಿನ ಅಪ್ಡೇಟ್ ಏನು ಎನ್ನುವಂಥ ವಿಚಾರಕ್ಕೆ ಬರೋಣ. ಬಂಧುಗಳೇ, ದೆಹಲಿ ಹೈಕೋರ್ಟ್ನ ಹಿರಿಯ ನ್ಯಾಯಾಧೀಶರಲ್ಲಿ ಒಬ್ರು yashwant verma, ಬಹಳ ಒಳ್ಳ ಒಳ್ಳೆ ಹೆಸರನ್ನ ಮಾಡಿದಂತಹ ವ್ಯಕ್ತಿಯವರು yashwant verma. ಸಾಕಷ್ಟು ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಪ್ರಮುಖ ತೀರ್ಪನ್ನ ಕೊಟ್ಟಿರುವಂತಹ ವ್ಯಕ್ತಿ ಕೂಡ ಹೌದು. ಮಾರ್ಚ್ ಹದಿನಾಲ್ಕನೇ ತಾರೀಕು ಇವರಿಗೆ ಸಂಬಂಧಪಟ್ಟಂತ ದೊಡ್ಡದಾಗಿರುವಂತಹ ಬಂಗಲೆಯಲ್ಲಿ ಬೆಂಕಿ ಕಾಣಿಸಿಕೊಳ್ಳುತ್ತೆ. ಅವರು ಅವತ್ತು ಇರೋದಿಲ್ಲ, ಹೋಳಿ ಹಬ್ಬ ಆಚರಿಸೋದಕ್ಕೆ ಅಂತ ಹೊರಗಡೆ ಹೋಗಿರ್ತಾರೆ. ಅವರ ಕುಟುಂಬಸ್ಥರು ಅಗ್ನಿಶಾಮಕ ದಳದ ಸಿಬ್ಬಂದಿಗೆ ಈ ವಿಚಾರವನ್ನು ತಿಳಿಸ್ತಾರೆ. ಅವರು ಮನೆಗೆ ಬಂದು ನೋಡಿ ಬೆಂಕಿಯನ್ನು ಆರಿಸುವಂತಹ ಸಂದರ್ಭದಲ್ಲಿ ಅವರ ಬಂಗಲೆಯ ಆವರಣದ ಒಳಗಡೆ ಇರುವಂತ ಒಂದು ಸ್ಟೋರ್ ರೂಮ್ನಲ್ಲಿ ಬೇಕಾದಷ್ಟು ಹಣ ಇರುತ್ತೆ, ಅದು ಕೂಡ ಸುಟ್ಟು ಕರಕಲಾಗಿರುತ್ತೆ.
ಒಂದಷ್ಟು ದುಡ್ಡು ಹಾಗೆ ಇರುತ್ತೆ, ಒಂದಷ್ಟು ದುಡ್ಡು ಅರ್ಧಂಬರ್ಧ ಸುಟ್ಟಿರುತ್ತೆ, ಒಂದಷ್ಟು ಪೂರ್ತಿ ಸುಟ್ಟು ಹೋಗಿರುತ್ತೆ. ತಕ್ಷಣವೇ ಅಗ್ನಿಶಾಮಕ ದಳ ಸಿಬ್ಬಂದಿ ಪೊಲೀಸರಿಗೆ ಈ ವಿಚಾರವನ್ನು ತಿಳಿಸ್ತಾರೆ. ಪೊಲೀಸರಿಂದ ಸೀದಾ ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್ ಆಗಿರುವಂತಹ ಸಂಜೀವ್ ಖನ್ನಾ ಅವರಿಗೆ ಆ ಮಾಹಿತಿ ಬರುತ್ತೆ. ಅದಾದ ಬಳಿಕ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗಿತ್ತು. ಇಡೀ ದೇಶಾದ್ಯಂತ ಚರ್ಚೆ ಎಲ್ಲವೂ ಕೂಡ ಶುರುವಾಗಿಬಿಟ್ಟಿತ್ತು. ನಿಮ್ಮ ನೆಚ್ಚಿನ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಮತ್ತೊಂದು ಟ್ರಿಪ್ ಆಯೋಜಿಸಿದೆ. ಈ ಬಾರಿ ಕೇವಲ ಅರವತ್ಮೂರು ಸಾವಿರದ ಐನೂರು ರೂಪಾಯಿಗೆ ಐದು ದಿನಗಳ ಕಾಲ ಬ್ಯಾಂಕಾಕ್, ಪಟ್ಟಾಯ ಆರಾಮಾಗಿ ಸುತ್ತಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, ತ್ರೀ ಸ್ಟಾರ್ ಹೋಟೆಲ್ನಲ್ಲಿ stay, all meals, A C transport ವ್ಯವಸ್ಥೆ, tiger park, Pattaya city tour, coral island tour with speed boat, Bangkok city tour, safari world, twenty four into seven Kannada tour manager assistance ಜೊತೆಗೆ ಟ್ರಾವೆಲ್ ಇನ್ಶೂರೆನ್ಸ್ ಇರುತ್ತೆ. ಹೊರಡುವ ದಿನ ಇದೇ ಹದಿನಾಲ್ಕು ಏಪ್ರಿಲ್. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ. ನೋಡಿ, ಒಮ್ಮೊಮ್ಮೆ ಹೇಗೆಲ್ಲ ವಿಚಾರ ಹೊರಗಡೆ ಬರುತ್ತೆ ಅಂತ, ನಾವೆಷ್ಟೇ ಬಚ್ಚಿಟ್ರು ಕೂಡ ಹೊರಗಡೆ ಹೆಂಗೆ ಬಂದು ಬಿಡುತ್ತೆ ಅಂತ. ಯಾರು ಅಂದ್ಕೊಂಡಿದ್ರು ಹೇಳಿ ಯಶವಂತ್ ವರ್ಮ ಮನೆಯಲ್ಲಿ ಇಷ್ಟು ದುಡ್ಡಿರಬಹುದು ಅಂತ, ಅಥವಾ ಯಶವಂತ್ ವರ್ಮ ಮನೆಗೆ ಇದ್ದಕ್ಕಿದ್ದ ಹಾಗೆ ಬೆಂಕಿ ಬಿದ್ದು ಬೆಂಕಿಯನ್ನು ಆರಿಸೋದಿಕ್ಕೆ ಬಂದಂಥ ಸಂದರ್ಭದಲ್ಲಿ ಈ ವಿಚಾರ ಹೊರ ಜಗತ್ತಿಗೆ ಗೊತ್ತಾಗಬಿಡುತ್ತೆ ಅಂತ ಹೇಳಿ. ಹೀಗಾಗಿ ಹೇಳೋದು, ಒಮ್ಮೊಮ್ಮೆ ಈ ಪಾಪದ ದುಡ್ಡಿರುತ್ತಲ್ಲ, ಒಂದಲ್ಲ ಒಂದು ದಿನ ಅದು ಹೊರಗಡೆ ಬಂದೇ ಬರುತ್ತೆ ಅಂತ ಇವ್ರ ವಿಚಾರದಲ್ಲೂ ಕೂಡ ಹಾಗೆ ಆಯ್ತು ಬಿಡಿ. ಈ ವಿಚಾರ ಬಹಳ ದೊಡ್ಡ ಮಟ್ಟಿಗೆ ಸಂಚಲನವನ್ನು ಸೃಷ್ಟಿ ಮಾಡ್ತಾ ಇದ್ದ ಹಾಗೆ ಸುಪ್ರೀಂ ಕೋರ್ಟ್ನ ಚೀಫ್ ಜಸ್ಟಿಸ್ ಈ ವಿಚಾರವನ್ನು ತೀರಾ ಗಂಭೀರವಾಗಿ ತೆಗೆದುಕೊಂಡ್ರು. ದೆಹಲಿ ಹೈಕೋರ್ಟ್ನ ನ್ಯಾಯಾಧೀಶರಾಗಿರುವಂತಹ ಡಿ ಕೆ ಉಪಾಧ್ಯಾಯ ಅವರಿಗೆ ಸೂಚನೆಯನ್ನು ಕೊಡಲಾಗುತ್ತೆ, ನೀವು ಇದಕ್ಕೆ ಸಂಬಂಧಪಟ್ಟ ಒಂದು ವರದಿಯನ್ನ ಕೊಡಿ ಅಂತ ಹೇಳಿ. ಅವರು ಈಗಾಗಲೇ ವರದಿಯನ್ನ ಕೊಟ್ಟಾಗಿದೆ. ಆ ವರದಿಯನ್ನ ಸುಪ್ರೀಂ ಕೋರ್ಟ್ ತನ್ನ ಅಧಿಕೃತವಾದಂತಹ ವೆಬ್ಸೈಟ್ ಅಲ್ಲಿ ಪ್ರಕಟ ಮಾಡಿದೆ. ಅವರು ಉಪಾಧ್ಯಾಯ ಅವರು ತಮ್ಮ ವರದಿಯಲ್ಲಿ ಇದು ಅತ್ಯಂತ ಗಂಭೀರವಾದಂಥ ವಿಚಾರ, ಜೊತೆಗೆ ಆಳವಾದಂಥ ತನಿಖೆ ಆಗಲೇಬೇಕಾಗಿದೆ, ಹಾಗೆ ಅವ್ರ ಮನೆಯಲ್ಲಿ ಹಣ ಇತ್ತು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ನಮಗೆ ಬಲವಾದಂಥ ಸಾಕ್ಷಿಗಳೆಲ್ಲವೂ ಕೂಡ ಸಿಕ್ಕಿದೆ ಅನ್ನೋದನ್ನ ಬಹಳ ಕ್ಲಿಯರ್ ಆಗಿ ತಮ್ಮ ವರದಿಯಲ್ಲಿ ಮೆನ್ಷನ್ ಮಾಡಿದ್ದಾರೆ. ಜೊತೆಗೆ ಅವರ ವರದಿಯಲ್ಲಿ ಐನೂರು ರೂಪಾಯಿ ನೋಟಿನ ಐದು ಗೋಣಿ ಚೀಲ ಪತ್ತೆಯಾಗಿತ್ತು ಎನ್ನುವಂಥ ಸಂಗತಿಯನ್ನು ಕೂಡ ಹೇಳಿದ್ದಾರೆ. ಅದರ ಬೆನ್ನಲ್ಲೇ ಇದೀಗ ವಿಡಿಯೋ ಕೂಡ ರಿಲೀಸ್ ಆಗಿದೆ. ವಿಡಿಯೋದಲ್ಲಿ ಬಹಳ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ ಆ ಸ್ಟೋರ್ ರೂಮ್ನಲ್ಲಿ ರಾಶಿ ರಾಶಿ ದುಡ್ಡಿತ್ತು ಅಂತ ಹೇಳಿ. ಹಾಗೆ ಅಗ್ನಿಶಾಮಕ ದಳದ ಸಿಬ್ಬಂದಿಯೊಬ್ಬರಲ್ಲಿ ಹೇಳ್ತಿದ್ದಾರೆ, ಮಹಾತ್ಮ ಗಾಂಧಿ ಬೆಂಕಿಯಲ್ಲಿದ್ದಾರೆ ನೋಡಿ ಅಂತ ಹೇಳಿ. ಅಂದ್ರೆ ನೋಡಿ ನಮ್ಮ ವ್ಯವಸ್ಥೆ ಹೇಗಾಗಿಬಿಟ್ಟಿದೆ ಅನ್ನೋದು ಅಲ್ಲಿ. ಅಂದ್ರೆ ಮಹಾತ್ಮ ಗಾಂಧಿ ಬೆಂಕಿಯಲ್ಲಿದ್ದಾರೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಳಿ ಹೇಗೆ ಅಂತ ಹೇಳಿ. ಒಟ್ಟಾರೆಯಾಗಿ ಈ ರೀತಿಯಾಗಿ ಆ ವಿಡಿಯೋದಲ್ಲಿ ಒಂದಷ್ಟು ವಿಚಾರಗಳಲ್ಲೂ ಕೂಡ ಇದೆ. ಹಾಗೆ ಇನ್ನೊಂದು ವಿಚಾರ ಈಗ ಬಹಿರಂಗವಾಗಿದೆ. ಅದೇನಪ್ಪಾ ಅಂದ್ರೆ ಕಸದ ತೊಟ್ಟಿಯಲ್ಲೂ ಕೂಡ ದುಡ್ಡು ಪತ್ತೆಯಾಗಿತ್ತು. ಪೌರ ಕಾರ್ಮಿಕ ಸಿಬ್ಬಂದಿ ಆ ವಿಚಾರವನ್ನ ಬಹಿರಂಗಪಡಿಸಿದ್ದಾರೆ. ಕಸದ ತೊಟ್ಟಿಯಲ್ಲಿ ನಮಗೊಂದಷ್ಟು ದುಡ್ಡು ಹರಿದೋಗಿರುವಂತಹ ದುಡ್ಡು ಸಿಕ್ಕಿದೆ ಅವ್ರ ಮನೆ ಹತ್ರ ಅಂತ ಹೇಳಿ. ಅಂದ್ರೆ ಏನಾದರೂ ಸಾಕ್ಷಿ ನಾಶ ಮಾಡೋದಕ್ಕೆ ಪ್ರಯತ್ನ ಪಟ್ರ, ಇದನ್ನೆಲ್ಲವನ್ನು ಕೂಡ ತಗೊಂಡು ಹೋಗಿ ಕಸದ ಬುಟ್ಟಿಗೆ ಹಾಕಿಬಿಟ್ರ, ಈ ರೀತಿಯಾಗಿ ಕೂಡ ಒಂದಷ್ಟು ಪ್ರಶ್ನೆಗಳೆಲ್ಲವೂ ಕೂಡ ಮೂಡ್ತಾ ಇದೆ. ಯಾಕಂದ್ರೆ ಈ ಅಗ್ನಿಶಾಮಕ ದಳ ಸಿಬ್ಬಂದಿಯ ಮುಖ್ಯಸ್ಥರೊಬ್ಬರು ಒಂದು ಹೇಳಿಕೆಯನ್ನು ಕೊಟ್ಟಿದ್ರು ಅಂತ ಹೇಳಿ ಸಾಕಷ್ಟು ಚರ್ಚೆ ಆಗಿತ್ತು. ಅತುಲ್ ಗಾರ್ಗ್ ಅಂತ ಹೇಳಿ ಅವರ ಹೆಸರು. ನಮಗೆ ದುಡ್ಡೇ ಸಿಕ್ಕಿಲ್ಲ ಎನ್ನುವ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ರು ಅಂತ ಒಂದು ವದಂತಿ ಸ್ಪ್ರೆಡ್ ಆಗಿತ್ತು. ಅದು ಎಷ್ಟು ಸತ್ಯನೋ ಸುಳ್ಳೋ ಗೊತ್ತಿಲ್ಲ. ಸದ್ಯ ಅತುಲ್ ಗಾರ್ಗ್ ಅದಕ್ಕೆ ಸಂಬಂಧಪಟ್ಟಾಗ ಈಗ ಕ್ಲಾರಿಟಿ ಕೊಟ್ಟಿದ್ದಾರೆ. ನಾನು ಆ ರೀತಿಯಾಗಿ ಯಾವುದೇ ಹೇಳಿಕೆಯನ್ನು ಕೊಟ್ಟಿಲ್ಲ, ಮಾಧ್ಯಮಗಳಲ್ಲೇ ಸುಳ್ಳು ವರದಿ ಪ್ರಸಾರ ಆಗಿದೆ ಎನ್ನುವ ರೀತಿಯಲ್ಲಿ. ಯಾವುದು ಸುಳ್ಳೋ ಯಾವುದು ಸತ್ಯವೋ ಗೊತ್ತಿಲ್ಲ. ಆದರೆ ಈಗ ಆ ಕಸತುಟ್ಟಿಯಲ್ಲಿ ನೋಟ್ ಸಿಕ್ಕಿರೋದು ನೋಡ್ತಾ ಇದ್ರೆ, ಅತುಲ್ ಗಾರ್ಗ್ ಅವರು ಹೀಗೆ ಹೇಳಿಕೆಯನ್ನು ಕೊಟ್ಟಿದ್ರು ಎನ್ನುವಂಥ ವಿಚಾರ ವೈರಲ್ ಆಗ್ತಿರೋದು ನೋಡ್ತಾ ಇದ್ರೆ, ಇಲ್ಲೇನೋ ಸಾಕ್ಷಿ ನಾಶ ಮಾಡೋದಕ್ಕೆ ಒಂದಷ್ಟು ಪ್ರಯತ್ನಗಳೆಲ್ಲವೂ ಕೂಡ ನಡೆದಿತ್ತಾ ಎನ್ನುವಂಥ ಅನುಮಾನಗಳೆಲ್ಲವೂ ಕೂಡ ಮೂಡ್ತಾ ಇದೆ. ಇಷ್ಟು ಬೆಳವಣಿಗೆ ಆಯ್ತಾ. ಇದರ ಬೆನ್ನಲ್ಲೇ ಇದೀಗ ಮೂರು ನ್ಯಾಯಾಧೀಶರ ತನಿಖಾ ತಂಡವನ್ನ ರಚನೆ ಮಾಡಲಾಗಿದೆ. ಮೊದಲು ಆ ತನಿಖಾ ತಂಡದಲ್ಲಿ ಒಂದಷ್ಟು ತನಿಖೆ ಎಲ್ಲವೂ ಕೂಡ ನಡೆಯುತ್ತೆ. ಕರ್ನಾಟಕದ ಹೈಕೋರ್ಟ್ನ ಚೀಫ್ ಜಸ್ಟಿಸ್ ಕೂಡ ಆ ತನಿಖಾ ತಂಡದಲ್ಲಿದ್ದಾರೆ, ಹಾಗೆ ಇನ್ನಿಬ್ರು ಕೂಡ ಇದ್ದಾರೆ. ಮುಂದಿನ ಪ್ರೋಸೆಸ್ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಈ ತನಿಖಾ ತಂಡ ಒಂದು ವರದಿಯನ್ನು ಕೊಡುತ್ತೆ. ಅದರಲ್ಲಿ ಏನಾದರೂ ಸಾಬೀತಾಯಿತು ತಪ್ಪು ಅಂತ ಆದ್ರೆ ಸ್ವಯಂ ಪ್ರೇರಣೆಯಿಂದ ರಾಜೀನಾಮೆಗೆ ಯಶವಂತ್ ವರ್ಮ ಅವರಿಗೆ ಸೂಚನೆಯನ್ನು ಕೊಡಲಾಗುತ್ತೆ. ಅವ್ರು ರಾಜೀನಾಮೆಯನ್ನು ಕೊಟ್ಟಿಲ್ಲ ಅಂದ್ರೆ ಮುಂದೆ ಅವ್ರ ಮೇಲೆ ಯಾವ ರೀತಿ ಕ್ರಮ ತೆಗೆದುಕೊಳ್ಬೇಕು ಆ ಕ್ರಮವನ್ನು ತೆಗೆದುಕೊಳ್ಳಲಾಗುತ್ತೆ. ಸದ್ಯಕ್ಕೆ ಅವರಿಗೆ ಈ ಎಲ್ಲ ವಿಚಾರ ಅಥವಾ ತನಿಖೆ ನಡೆಯುವವರೆಗೂ ಕೂಡ ಅವರು ಯಾವುದೇ ರೀತಿಯಲ್ಲೂ ಕೂಡ ಕರ್ತವ್ಯಕ್ಕೆ ಹಾಜರಾಗಬಾರದು ಎನ್ನುವ ರೀತಿಯಲ್ಲಿ ಸೂಚನೆಯನ್ನು ಕೊಡಲಾಗಿದೆ. ಇದರ ನಡುವೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಶವಂತ್ ವರ್ಮ ಪ್ರಪ್ರಥಮ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಅವರು ಹೇಳ್ತಿದ್ದಾರೆ, ಆ ಸ್ಟೋರ್ ರೂಮ್ ಇದೆಯಲ್ಲ, ಹೌದು ನಮ್ಮ ಬಂಗಲೆಯ ಆವರಣದಲ್ಲೇ ಇದೆ ಸ್ಟೋರ್ ರೂಮ್, ಆದ್ರೆ ನಾವು ಮಾತ್ರ ಬಳಸೋದಿಲ್ಲ, ನಮ್ಮ ಸ್ಟಾಫ್ ಕೂಡ ಆ ಸ್ಟೋರ್ ರೂಮ್ ಅನ್ನ ಬಳಸ್ತಾರೆ. ಹೀಗಾಗಿ ಆ ದುಡ್ಡಿಗೂ ನಮ್ಮ ಕುಟುಂಬಕ್ಕೂ ಸಂಬಂಧ ಇಲ್ಲವೇ ಇಲ್ಲ ಅಂತೇಳಿ ಅವ್ರು ಸಮರ್ಥನೆ ಮಾಡ್ಕೊಳ್ತಿದ್ದಾರೆ. ನೋಡೋಣ, ತನಿಖೆ ಆದ ನಂತರ ಎಲ್ಲ ವಿಚಾರವೂ ಕೂಡ ಹೊರಗಡೆ ಬರುತ್ತೆ. ಸದ್ಯಕ್ಕೆ ಇಡೀ ದೇಶಾದ್ಯಂತ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ನಾನು ಅದೇ ಆರಂಭದಿಂದಲೂ ಕೂಡ ಹೇಳ್ತಾ ಇದ್ದಂಥ ವಿಚಾರ ಅಂದ್ರೆ, ಇದು ತೀರಾ ಸಿಂಪಲ್ ಆಗಿರುವಂಥ ವಿಚಾರ ಅಂತೂ ಅಲ್ಲವೇ ಅಲ್ಲ. ಅಧಿಕಾರಿಗಳ ಮನೇಲಿ ದುಡ್ಡು ಪತ್ತೆ ಆಯಿತು, ರಾಜಕಾರಣಿಗಳ ಮನೆಯಲ್ಲಿ ದುಡ್ಡು ಪತ್ತೆ ಆಯಿತು, ಇನ್ನೊಬ್ಬರ ಮನೇಲಿ ದುಡ್ಡು ಪತ್ತೆ ಆಯಿತು ಅಂದಾಗಲೂ ಕೂಡ ಯಾರು ಹೆಚ್ಚು ಗಂಭೀರವಾಗಿ ತೆಗೆದುಕೊಳ್ತಿರ್ಲಿಲ್ಲ. ಯಾಕಂದ್ರೆ ಇಡೀ ವ್ಯವಸ್ಥೆ ಭ್ರಷ್ಟವಾಗ್ಬಿಟ್ಟಿದೆ, ಆ ಭ್ರಷ್ಟಾಚಾರದಲ್ಲಿ ಅವರೆಲ್ಲರೂ ಕೂಡ ಭಾಗಿಯಾಗಿದ್ದಾರೆ, ದುಡ್ಡು ಪತ್ತೆ ಆಗ್ತಿದೆ ಅಂತ ಹೇಳಿ. ಆದರೆ ನಾವು ಈ ವಿಪರೀತ ನಂಬಿಕೆ ಇಡೋದಂದ್ರೆ ನಮ್ಮ ನ್ಯಾಯಾಂಗ ವ್ಯವಸ್ಥೆಯ ಮೇಲೆ. ಯಾವಾಗಲೂ ಹಿರಿಯರು ಒಂದು ಮಾತನ್ನು ಹೇಳ್ತಿರ್ತಾರೆ, ಯಾರೇ ಭ್ರಷ್ಟರಾದ್ರೂ ಅವ್ರು ಮಾತ್ರ ಭ್ರಷ್ಟರಾಗಬಾರ್ದು ಅಂತ ಹೇಳಿ. ಅಂಥದ್ರಲ್ಲಿ ಅವ್ರ ಮನೆಯಲ್ಲೇ ದುಡ್ಡು ಪತ್ತೆ ಆಯಿತು ಅಂದಾಗ ಸಹಜವಾಗಿ ಒಂದು ರೀತಿಯಲ್ಲಿ ಎಲ್ಲರಲ್ಲೂ ಕೂಡ ಆತಂಕ ಸೃಷ್ಟಿ ಆಗ್ಬಿಡುತ್ತೆ. ಜೊತೆಗೆ ಅವ್ರು ಹಿಂದೆ ಕೊಟ್ಟಂತ ತೀರ್ಪುಗಳ ಬಗ್ಗೆ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಅದೆಲ್ಲವನ್ನೂ ಕೂಡ ಪರಾಮರ್ಶೆಗೆ ಒಳಪಡಿಸಬೇಕು ಎನ್ನುವಂಥ ಒತ್ತಾಯವೂ ಕೂಡ ಕೇಳಿ ಬರ್ತಾ ಇದೆ. ಹಾಗೆ ಇನ್ನೊಂದು ವಿಚಾರ ಬಹಿರಂಗವಾಗಿದೆ. ಅದೇನಪ್ಪಾ ಅಂದ್ರೆ, ಎರಡ್ ಸಾವಿರದ ಹದಿನೆಂಟರ ಸಂದರ್ಭದಲ್ಲಿ ಸಿ ಬಿ ಐ ಒಂದು ಎಫ್ ಐ ಆರ್ ಅನ್ನ ಹಾಕಿತ್ತು ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ, ಬ್ಯಾಂಕ್ಗೆ ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಆ ಎಫ್ I R ನಲ್ಲಿ ನ್ಯಾಯಾಧೀಶರಾಗಿರುವಂತ ಯಶವಂತ್ ವರ್ಮಾ ಹೆಸರು ಕೂಡ ಇತ್ತು. ಹೀಗೆ ಒಂದೊಂದೇ ಬಹಿರಂಗ ಆಗ್ತಾ ಇದೆ. ನೋಡಿ ಎಲ್ಲಿ ಹೋಗಿ ತಲುಪುತ್ತೆ ಅಂತ ಹೇಳಿ. ನಿಮ್ಗೆ ಏನಿಸ್ತದೆ ಅದನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.